ನಿನಗೀಗ ಎಲ್ಲ ಗೊತ್ತಾಗಿರಬೇಕು ಹುಡುಗಿ. ಅವತ್ತು ಮುಸ್ಸಂಜೆಲಿ ಆ ಚಿಗುರು ಮೀಸೆಯ ಹುಡುಗ ಸಣ್ಣಗೆ ಸಿಳ್ಳೆ ಹಾಕಿ ಕರೆದಾಗ ನೀನು ಕೇಳಿಸದೇ ಇದ್ದವಳಂತೆ ಓಡಿ ಹೋಗಿರಲಿಲ್ಲವಾ? ತಿರುಗಿ ನೋಡುವ ಆಸೆ ತುಳುಕುತ್ತಿದ್ದರೂ ಕೂಡ ಮನಸ್ಸನ್ನು ಮುಷ್ಟಿಯಲ್ಲಿ ರಬ್ಬರಿನ ಹಾಗೆ ಮುಚ್ಚಿಟ್ಟುಕೊಂಡು ಸರಸರನೇ ಹೋಗಿ ಮನೆ ಸೇರಿಕೊಂಡಿರಲಿಲ್ಲವಾ? ಅದಕ್ಕಾಗಿ ಈಗ ಹೀಗೆ ಕೂತು ಚಿಂತಿಸಿ ಫಲವಿಲ್ಲ ಹುಡುಗಿ. ತಿರುಗಿ ನೋಡಬೇಕಾದ ಕ್ಷಣದಲ್ಲಿ ಮುಖ ತಿರುವಿ ನಡೆದು ಹೋದರೆ ಜಾರಿದ ಗಳಿಗೆ ತಿರುಗಿ ಬರಲಾರದು ಗೊತ್ತೇ? ಹೋದವರು ತಿರುಗಿ ಬಂದಾರೆ, ಅವರು ಬರಲಿಕ್ಕೂ ಇಲ್ಲ ಮರಳಿ. ಇದನ್ನೆಲ್ಲ ನಿನಗೆ ಈ ಸರಿ ಹೊತ್ತಿನಲ್ಲಿ ಜ್ಞಾಪಿಸಿ ನಿನ್ನ ಕಣ್ತುಂಬುವಂತೆ ಮಾಡಿ ಕಣ್ಣ ಕಾಡಿಗೆಯೊಡನೆ ಕೆನ್ನೆಗಿಳಿದ ಕಣ್ಣೀರು ದಿಂಬನ್ನು ತೋಯಿಸಿ ನಿನ್ನ ನಿದ್ದೆಗೆಡಿಸುವುದು ನನ್ನ ಉದ್ದೇಶವೇ ಅಲ್ಲ. ನನ್ನ ಮಾತನ್ನು ಬೇಕಾದರೆ ನೀನು ಧಿಕ್ಕರಿಸಿದ ಆ ಅಜ್ಞಾತ ಹುಡುಗನ ಕರೆಯಂತೆ ಧಿಕ್ಕರಿಸಿಬಿಡು. ಆದರೆ ಮತ್ತೊಂದು ರಾತ್ರಿ ನೀನು ನಿನ್ನ ಚಿಕ್ಕಮ್ಮನ ಮಡಿಲಲ್ಲಿ ಕೂತು ಆಕಾಶದಲ್ಲಿ ತೇಲುತ್ತಿದ್ದ ಚಂದಿರನನ್ನು ನೋಡುತ್ತಿದ್ದ ಹೊತ್ತು ಚಿಕ್ಕಮ್ಮ ಯಾಕೆ ಅಳುತ್ತಿದ್ದಳು ಅಂತ ಗೊತ್ತಿದೆಯೇನು ನಿನಗೆ? ಆಕೆಯ ಕಂಬನಿ ನಿನ್ನ ನೆತ್ತಿಯ ಮೇಲೆ ಹನಿ ಹನಿಯಾಗಿ ಹಿಂಗುತ್ತಿರುವಾಗ ನೀನು ಚಂದಿರನ ಗುಂಗಿನಲ್ಲಿದ್ದೆ. ಚಿಕ್ಕಮ್ಮ ಮಾತ್ರ ತನ್ನ ಕಳೆದು ಹೋದ ಬೆಳದಿಂಗಳ ಬಳ್ಳಿಯನ್ನು ಹುಡುಕುತ್ತಿದ್ದಳು. ನೀನೂ ಅಷ್ಟೇ, ಇನ್ನೊಂದೆರಡು ವರ್ಷ ಆಮೇಲೆ ನಕ್ಷತ್ರಗಳ ನಡುವೆ ಕಳೆದುಕೊಂಡ ಬಾಲ್ಯವನ್ನು, ಬಾಲ್ಯದ ನೆನಪುಗಳನ್ನು ಹುಡುಕುತ್ತಿರುತ್ತಿ. ಅವೆಲ್ಲ ತಾರೆಗಳಾಗಿ ಅದೆಲ್ಲೋ ಮಿನುಗುತ್ತಿರುವುದನ್ನು ಅಮಾವಾಸ್ಯೆಯ ಕಾವಳದಲ್ಲಿ ಕಂಡು ಕಂಬನಿ ಇಡುತ್ತಿ. ನಿನ್ನ ಕನಸುಗಳನ್ನು ತಾರೆ ಅಂತ ಅವನ್ಯಾವನೋ ಕೇಳುತ್ತಾನೆಂದು ಕಾಯುತ್ತಿ. ಕನಸುಗಳನ್ನು ಆಗ ಕೇಳುವವರಿರುವುದಿಲ್ಲ, ಕೈಯಲ್ಲಿ ಕೂಸಿರುತ್ತದೆ. ಆ ಕಂದನ ಕನಸೇ ನಿನ್ನ ಕನಸೂ ಆಗಿರುತ್ತದೆ. ಹೀಗೆಲ್ಲ ಹೇಳಿ ನಿನ್ನ ನೆಮ್ಮದಿ ಕೆಡಿಸುತ್ತಿದ್ದೇನೆಂದುಕೊಳ್ಳಬೇಡ. ಮೊನ್ನೆ ನಿನ್ನಂಥ ಹುಡುಗಿಯೊಬ್ಬಳು ಆರು ವರ್ಷದ ನಂತರ ಗುಂಪಿನಲ್ಲಿ ಸಿಕ್ಕಿದ್ದಳು. ನನ್ನ ಮುಂದೆ ಕೂರಲು ಕೂಡ ನಾಚುತ್ತಿದ್ದ ಆಕೆ ಆ ಸಂಕೋಚವನ್ನೆಲ್ಲ ಬಟ್ಟೆಯ ಹಾಗೆ ಕಳಚಿಟ್ಟು ನಮ್ಮೆದುರೇ ಚಕ್ಕಳ ಮಕ್ಕಳ ಕೂತಳು.
ಆಕೆಗೆ ಮಾತಾಡಬೇಕೆಂಬ ಹಂಬಲ ಧುಮುಗುಡುತ್ತಿತ್ತು. ಏನಾಯಿತು ಹೇಳೇ ಹುಡುಗಿ ಅಂದೆ. ಹಾಗೆ ಕರೆಯಬೇಡ ಅಂದಳು. ಯಾಕೆ, ಏನಾಯ್ತೀಗ ಕೇಳಿದೆ. ನಾನೀಗ ಹುಡುಗಿಯಲ್ಲ, ಹೆಂಡತಿ ಅಂದಳು. ಅವಳು ನಿಜಕ್ಕೂ ಹೆಂಡತಿಯಾಗಿದ್ದಳೆ ಅಥವಾ ಆತ ಅವಳನ್ನು ಹೆಂಡತಿಯನ್ನಾಗಿ ರೂಪಾಂತರ ಮಾಡಿದನೆ? ಹಿಂದಿನ ರಾತ್ರಿ ಧಾವಣಿ ತೊಟ್ಟ ಹುಡುಗಿ ಮಾರನೆಯ ದಿನ ಬೆಳಗ್ಗೆ ಅದು ಹೇಗೆ ಹೆಂಗಸಾಗುತ್ತಾಳೆ? ಅದು ಯಾವ ಪರಿ ತನ್ನ ಹುಡುಗಾಟ ಕಳೆದುಕೊಂಡು ಬಿಡುತ್ತಾಳೆ? ಅದು ಹೇಗೆ ಮಾಮರದ ಹಿಂದಿನಿಂದ ಸಿಳ್ಳೆ ಹಾಕಿ ಕರೆಯುವ ಅನಾಮಿಕನ ಕರೆಗೆ ಕಿವುಡಾಗುತ್ತಾಳೆ? ನನಗಂತೂ ಗೊತ್ತಿಲ್ಲ. ಆದರೆ ಈ ರೂಪಾಂತರವನ್ನೆಲ್ಲ ನೀನೂ ಕೂಡ ಒಂದಲ್ಲ ಒಂದು ದಿನ ಅನುಭವಿಸಲೇಬೇಕಾಗುತ್ತದೆ ಅನ್ನುವುದನ್ನು ದುಗುಡದಿಂದಲೇ ಹೇಳುತ್ತಿದ್ದೇನೆ. ಮದುವೆಯೆಂದರೆ ಸಂಭ್ರಮ, ಮದುವೆಯೆಂದರೆ ಆನಂದ, ಮದುವೆಯೆಂದರೆ ಎಲ್ಲ ಕಾಣದಾಸೆಗಳನ್ನು ಒಮ್ಮೆಗೆ ಬಾಚಿ ತಬ್ಬುವ ಜೀವದುದ್ವೇಗ ಅನ್ನುವುದನ್ನಷ್ಟೇ ಕಲಿತ ನಿನಗೆ ಬೇರೇನೂ ಕಿವಿಗೆ ಕೇಳಿಸದು. ಅದಕ್ಕೆ ನೀನು ಕಲ್ಪನೆಯ ಸುಖ ಸರೋವರಕ್ಕೆ ಕಲ್ಲು ಬೀರುವ ಕೆಲಸ ಮಾಡುವುದಿಲ್ಲ. ಆದರೂ ನಿನ್ನನ್ನು ಕಂಡಾಗ ಇದನ್ನೆಲ್ಲ ಹೇಳಬೇಕು ಅನ್ನಿಸುತ್ತದೆ. ನಿನ್ನ ಜೀವನೋತ್ಸಾಹವನ್ನು, ನಿನ್ನ ಅಂತರಂಗದ ನೆಮ್ಮದಿಯನ್ನು ಮದುವೆ ಕಸಿದುಕೊಳ್ಳುತ್ತದೇನೋ ಎಂಬ ಭಯ ನನಗೆ. ಆದರೆ ನೀನು ಅದನ್ನೆಲ್ಲ ಒಪ್ಪಲು ಸಿದ್ಧಳಿಲ್ಲ. ಎಲ್ಲರಂಥವನಲ್ಲ ನನ್ನ ಗಂಡ ಅನ್ನುವ ಹಾಡು ಮಾತ್ರ ನಿನಗೆ ಕೇಳಿಸುತ್ತದೆ. ಎಲ್ಲರ ಮನೆಯ ದೋಸೆಯೂ ತೂತು ಅನ್ನುವ ಸಮಾಧಾನ ಆಮೇಲೆ ಆವರಿಸುತ್ತದೆ. ಆದರೆ ಈ ಎರಡು ಸ್ಥಿತಿಗಳ ನಡುವಿನ ಅವಧಿ ಇದೆಯಲ್ಲ, ಅದನ್ನೇನೆಂದು ಕರೆಯಲಿ? ಎಂಥ ಹದವಿತ್ತೇ ಗೆಳತಿ, ಎಂಥ ಮುದವಿತ್ತೆ ಎಂದು ಆಮೇಲೆ ಹಳಹಳಿಸುವ ಹಾಡು ಹಾಡುವುದಕ್ಕೆಂದೇ ನೀನು ಕಾದು ಕೂತಿರಬೇಕೇನೇ ಹುಡುಗಿ? ಬೇಡವೆಂದುಕೋ, ಆಗಲೂ ನಿರಾಸೆ ತಪ್ಪಿದ್ದಲ್ಲ. ನಿನ್ನ ಗೆಳತಿಯರೇ ನಿನ್ನನ್ನು ವಂಚಿಸುತ್ತಾರೆ. ನೀನು ಒಂಟಿಯಾಗಿ ಮನೆಯಲ್ಲಿ ಕೂತು ಅಮ್ಮನ ದುಮ್ಮಾನಕ್ಕೆ, ಅಪ್ಪನ ಅಸಹನೆಗೆ, ಅಣ್ಣನ ನಿರ್ವಿಣ್ಣತೆಗೆ, ಅತ್ತಿಗೆಯ ಆರ್ಭಟಕ್ಕೆ ಆಹುತಿಯಾಗುತ್ತಿರುವ ಹೊತ್ತಿಗೆ ನಿನ್ನ ಬಾಲ್ಯ ಗೆಳತಿ ತುಂಬು ಬಸುರಿಯಾಗಿ ಬಸ್ಸಿಂದಿಳಿಯುತ್ತಾಳೆ. ದಾಂಪತ್ಯದ ಬೇವು ಬೆಲ್ಲವನ್ನೆಲ್ಲ ನಿನಗೆ ಹಂಚುತ್ತಾಳೆ. ಮದುವೆಯಾಗಿ ಕೆಟ್ಟೆ ಅಂತ ಹೇಳುತ್ತಲೇ ನಿನಗೆ ನಾನೂ ಹೀಗೆ ಕೆಡಬಹುದಿತ್ತಲ್ಲ ಅನ್ನುವ ಆಸೆ ಬಾಯಲ್ಲಿ ನೀರೂರುವ ಹಾಗೆ ಮಾತನಾಡುತ್ತಾಳೆ. ಮದುವೆಯಾಗದೇ ಇರುವ ನೀನೇ ಸುಖಿ ಎಂದು ನಿನ್ನನ್ನು ಹೊಗಳುತ್ತಲೇ ಒಂದು ಅನಿರ್ವಚನೀಯ ವಿಷಾದದ ಮಡುವಿಗೆ ತಳ್ಳುತ್ತಾಳೆ. ನೀನು ನೋಡ ನೋಡುತ್ತಿದ್ದಂತೆಯೇ ಮೂರು ತಿಂಗಳ ಕಂದನನ್ನು ಮಡಿಲಿಗೇರಿಸಿಕೊಂಡು ಬಂದ ಬಸ್ಸೇರಿ ತನ್ನ ಜಾಗಕ್ಕೆ ಮರಳುತ್ತಾಳೆ.
ಅದೆಲ್ಲವನ್ನೂ ಸಹಿಸುವ ಶಕ್ತಿ ನಿನಗಿರುವುದಿಲ್ಲ. ನಿನ್ನ ಮನಸ್ಸು ಒಮ್ಮೆ ದಾಂಪತ್ಯದತ್ತ, ಇನ್ನೊಮ್ಮೆ ನೀನೇ ನೀನಾಗಿರುವ ತಥ್ಯದತ್ತ ತುಡಿಯುತ್ತಿರುತ್ತದೆ. ಒಂದು ರಾತ್ರಿ ವಂಚಿತಳಾದೆ ಎಂಬ ನೋವು ಮುಟ್ಟಿನ ದಿನಗಳ ಹೊಟ್ಟೆ ನೋವಿನ ಹಾಗೆ ಕಾಡುತ್ತದೆ. ಅದಕ್ಕೆ ಮದ್ದಿರುವುದಿಲ್ಲ, ಕೇವಲ ಜಿದ್ದಿರುತ್ತದೆ. ನೀನು ಈವರೆಗೇ ಕೇಳದ ಗೆಜ್ಜೆ ನಾದಗಳ ಸದ್ದಿರುತ್ತದೆ. ಅದು ಕಂದಮ್ಮನ ಕಾಲಿನ ಬೆಳ್ಳಿ ಗೆಜ್ಜೆಗಳ ಸದ್ದು ಎಂದುಕೊಂಡು ನೀನು ಹೊರಳಿ ಮಲಗುತ್ತಿ. ಮಗ್ಗುಲಲ್ಲಿ ಮುದಿ ರಾತ್ರಿ ಮಾತ್ರ ಇರುತ್ತದೆ ತಬ್ಬಿಕೊಳ್ಳಲು. ಇಷ್ಟು ನಿನ್ನನ್ನು ಕಂಗೆಡಿಸಿದ್ದು ಸಾಕು. ಈಗ ನಿನಗೆ ಮದುವೆಯಾಗಬೇಕೇ ಬೇಡವೇ ಅನ್ನುವ ಅನುಮಾನ ಶುರುವಾಗಿದ್ದರೆ ನಾನು ಧನ್ಯ. ಅಂಥ ಅನುಮಾನಗಳನ್ನು ಮಾತ್ರ ನೀನು ತವರು ಮನೆಯಿಂದ ಜೋಪಾನವಾಗಿ ಬಚ್ಚಿಟ್ಟುಕೊಂಡು ಒಯ್ಯಬೇಕೆಂಬುದೇ ನನ್ನಾಸೆ. ಅಂಥ ಅಪನಂಬಿಕೆಯನ್ನು ನೀನು ಬಿಟ್ಟು ಹೋದೆಯೆಂದರೆ ಎಂಥ ಅಪಾಯ ಕಾದಿದೆ ಗೊತ್ತೇ? ನೀನು ಆಸೆಗಳನ್ನು ಕಟ್ಟಿಕೊಂಡು ಹೊರಡುತ್ತಿ, ಕನಸುಗಳನ್ನು ಕಣ್ಣಲ್ಲಿ ತುಂಬಿಟ್ಟು ಹೊರಡುತ್ತಿ. ಆಸೆಯೆಂಬ ತಳವಡೆದ ದೋಣಿಯಲ್ಲಿ ದೂರ ತೀರಯಾನ ಅನ್ನುವ ಹಾಡು ಕೇಳಿದ್ದೀಯಲ್ಲ, ಇನ್ನೊಂದು ಅಂಥದ್ದೇ ಮಾತಿದೆ. ಅದನ್ನು ಇನ್ನೊಮ್ಮೆ ಹೇಳುತ್ತೇನೆ, ಈಗ ಬೇಡ. ಎಂದೋ ಯಾರೋ ನಿನ್ನಂಥ ಹುಡುಗಿಯೊಬ್ಬಳಿಗೆ ಹೇಳಿದ ಮಾತು ನೆನಪಾಗುತ್ತಿದೆ. ಕಸೂತಿಯ ನಡುವೆ ಹಾಡೊಂದು ಉಕ್ಕಿದರೆ ಸುಮ್ಮನೆ ಹಾಡಿಬಿಡು. ಅದು ಯಾವ ಕಸೂತಿ? ಅವನ ಸ್ವೆಟರ್, ಕಂದಮ್ಮನ ಕುಲಾವಿ, ಅಥವಾ ನಿನ್ನ ಬದುಕಿನ ಬಟ್ಟೆಯ ಮೇಲೆ ನೀನೇ ಹೆಣೆಯುತ್ತಿರುವ ಚಿತ್ತಾರದ್ದು ನನಗೆ ಗೊತ್ತಾಗಿರಲಿಲ್ಲ. ಒಂದೇ ಒಂದು ಕೊನೆಯ ಮಾತು ಹುಡುಗಿ. ಯಾರೋ ಕರೆಯುತ್ತಾರೆ, ಇನ್ನಾರೋ ಬೇಡುತ್ತಾರೆ, ಮತ್ಯಾರೋ ಕಾಡುತ್ತಾರೆ. ಅವೆಲ್ಲವನ್ನೂ ನೀನು ತಿರಸ್ಕರಿಸಿ ಅದಕ್ಕಿಂತ ತೀವ್ರವಾದದ್ದನ್ನು ಹುಡುಕುತ್ತಾ ಹೊರಡುತ್ತಿ. ಅದು ಸಿಕ್ಕಿತೆಂದುಕೊಳ್ಳುತ್ತಿ. ಆಗ ಶುರುವಾಗುತ್ತದೆ ನಿನ್ನ ಪ್ರೀತಿಯ ಭಾಗಾಕಾರ. ನೀನು ಆತನನ್ನು ಪ್ರೀತಿಸುವ ಹಾಗೆಯೇ ಅವನ ಸಕುಟುಂಬ ಪರಿವಾರವನ್ನೂ ಪ್ರೀತಿಸಬೇಕಾಗುತ್ತದೆ. ಅವನಮ್ಮ ಒಂದು ನಡು ಮಧ್ಯಾಹ್ನ ಮಗನ ಕಿವಿಯಲ್ಲಿ ಅವಳಿಗೆ ನನ್ನ ಬಗ್ಗೆ ಕಾಳಜಿಯೇ ಇಲ್ಲ ಅಂತ ಗೊಣಗುತ್ತಾಳೆ. ಆತ ರಾತ್ರಿ ಎಲ್ಲ ಮುಗಿದ ನಂತರ ಅಮ್ಮನ್ನ ಚೆನ್ನಾಗಿ ನೋಡಿಕೋ ಅಂತ ಒಂದೇ ಒಂದು ಮಾತಿನ ಬಾಣ ಎಸೆಯುತ್ತಾನೆ. ಅವನಕ್ಕ ಹಬ್ಬಕ್ಕೆ ಬಂದವಳು ತಮ್ಮನ ಕಿವಿಯಲ್ಲಿ ಯಾಕೋ ನಿನ್ನ ಹೆಂಡತಿಗೆ ನನ್ನ ಕಂಡ್ರೆ ತಾತ್ಸಾರ ಅಂತ ಪಿಸುಗುಡುತ್ತಾಳೆ. ನಿನ್ನ ಮುಖ ನೋಡೋಕೆ ಬಂದೆ, ನಾನೇನು ಇಲ್ಲೇ ಇರೋಕೆ ಬಂದಿಲ್ಲ. ಒಟ್ಟಿನಲ್ಲಿ ನೀನೂ ಅವಳು ಚೆನ್ನಾಗಿದ್ರೆ ಸಾಕು ಅಂತ ಪಿಟೀಲಿಡುತ್ತಾಳೆ. ಆ ರಾತ್ರಿ ಆತ ಇನ್ನೊಮ್ಮೆ ಹೇಳುತ್ತಾನೆ, ಅಕ್ಕನನ್ನು ಚೆನ್ನಾಗಿ ನೋಡಿಕೊ. ಹೀಗೆ ಕಂಡ ಕಂಡವರನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಳಬೇಕೆಂಬುದು ನಿನಗೆ ಗೊತ್ತಿರುವುದೇ ಇಲ್ಲ.
ಅತ್ತೆ ಮಾವಂದಿರಿಗಂಜಿ, ಸುತ್ತೇಳು ನೆರೆಗಂಜಿ, ಮತ್ತೆ ಆಳುವ ದೊರೆಗಂಜಿ ಬದುಕು ಮಗಳೇ ಅಂತ ನಿಮ್ಮಮ್ಮ ಕೂಡ ಕಿವಿ ಮಾತು ಹೇಳುತ್ತಾಳೆ. ಅದೆಲ್ಲ ಕೇಳಬೇಡ. ನಿಮ್ಮನ್ನು ಮಾತ್ರ ಪ್ರೀತಿಸಬಲ್ಲೆ, ನಿಮ್ಮ ಕುಟುಂಬವನ್ನು ನಿಮ್ಮಂತೆ ಪ್ರೀತಿಸಲಾರೆ. ನಿಮ್ಮ ಉಪದ್ವ್ಯಾಪಗಳ ಜೊತೆಗೆ ನಿಮ್ಮಮ್ಮನ ಗುಣ, ನಿಮ್ಮ ತಮ್ಮನ ಸಂಕಟ, ನಿಮ್ಮ ಅಕ್ಕನ ಕೂಟ ಎಲ್ಲವನ್ನೂ ಪ್ರೀತಿಸು, ಸಹಿಸು ಅಂತ ಹೇಳಬೇಡಿ ಅಂತ ಒಂದು ಸಲ ಹೇಳಿ ನೋಡು. ಹಾಗೆ ಹೇಳಲಾಗಲಿಲ್ಲವೆಂದೇ ಈ ಹುಡುಗಿ ಕನಕಲಕ್ಷ್ಮಿ ಇನ್ನೂ ಕೊರಗುತ್ತಿದ್ದಾಳೆ. ಅವಳಂತೆ ನೀನಾಗಬೇಡ ಅನ್ನಿಸಿ ಇಷ್ಟೆಲ್ಲ ಹೇಳಿದೆ. ನೀನಿದನ್ನೆಲ್ಲ ಲೆಕ್ಕಿಸುವುದಿಲ್ಲ ಅನ್ನುವುದೂ ಗೊತ್ತು. ಎಷ್ಟೆಂದರೂ ನೀನು ಪತಿವ್ರತೆಯಲ್ಲವೇ, ಸಹಧರ್ಮಿಣೀ ಕೂಡ.